ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಂಸ್ಕೃತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕಾದ್ರೆ ಇದಕ್ಕೆಲ್ಲ ಕಾರಣ ನಮ್ಮೆಲ್ಲ ಕೋರಿಯೋಗ್ರಾಫರ್ಸು, ಹದಿನೈದು ಜನ ಕೋರಿಯೋಗ್ರಾಫರ್ಸು ಮತ್ತು ನಮ್ಮ ಚೆನ್ನೈನ ಚೆನ್ನೈ ಮತ್ತು ಕೇರಳ Varada Varada dance master. Varada dance master ಅಂದರೆ ನಿಮಗೆ ಚೆನ್ನೈನಲ್ಲಿ, ಕೇರಳದಲ್ಲಿ ಎಲ್ಲ ಫೇಮಸ್, ಕರ್ನಾಟಕದಲ್ಲಿ ಕೂಡ. ಆ ವರ್ಧಾ ಡ್ಯಾನ್ಸ್ ಮಾಸ್ಟರ್ ಎಲ್ಲ ಶಿಷ್ಯರು ಇವತ್ತು ಬಂದು ಸುಮಾರು ಇಪ್ಪತ್ತೆರಡು ದಿನಗಳ ಕಾಲ ಹೇಳ್ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಕಾರಣ. ಎರಡನೇದು ನಮ್ಮ ವಾಲಂಟಿಯರ್ಸ್, ನಲವತ್ತು ಜನ ವಾಲಂಟಿಯರ್ಸ್ ಹೆಣ್ಮಕ್ಳು, ಮೂವತ್ತೈದು ಜನ ಹೆಣ್ಮಕ್ಳು, ಐದು ಜನ ಗಂಡು ಮಕ್ಕಳು. ಆ ವಾಲಂಟಿಯರ್ಸ್ ಕೂಡ ಇವತ್ತು ಮಕ್ಕಳನ್ನ ಒಂದೇ ಒಂದು ಆರ್ನೂರ ಐವತ್ತು ಜನ ಮಕ್ಕಳನ್ನ ನಾವು ಮೇಂಟೈನ್ ಮಾಡಬೇಕಾದ್ರೆ ಸಣ್ಣ ಮಕ್ಕಳು ಐದೈದು ವರ್ಷ ಮಕ್ಕಳನ್ನ ತಂದು ಅಪ್ಪ ಅಮ್ಮ ತಂದು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಅವ್ರನ್ನ ನಾವು ನಾಲ್ಕು ಗಂಟೆ ಐದು ಗಂಟೆ ಅವ್ರು ಅವ್ರನ್ನ ನೋಡ್ಕೋಬೇಕಾದ್ರೆ ಅವರು ನಿಜವಾಗ್ಲೂ ಹೇಳ್ತೀನಿ, ನಮ್ಮ ವಾಲಂಟಿಯರ್ಸು ಅವರು ತಾಯಿಯಂದಿರ ತರ ಆ ಮಕ್ಕಳನ್ನ ಕಾಪಾಡಿದ್ದಾರೆ. ಇವತ್ತವರೆಗೂ ಒಂದು ಮಗುಗೂ ಕೂಡ ಏನು ತೊಂದರೆ ಆಗಲಿಲ್ಲ. ಆ ತರ ಇವತ್ತು ಮಕ್ಕಳಿಗೆ ಮಾಡಿದ್ದೀವಿ. ನನಗೆ ನಮ್ಮ ಸಂಸ್ಕೃತಿ ಅಂದ್ರೆ ಮನೋರಂಜನೆ ತುಂಬಾ ಒಳ್ಳೆ ಕಾರ್ಯಕ್ರಮ. ಆ ಕಾರ್ಯಕ್ರಮ ವರ್ಷ ವರ್ಷ ಮಾಡ್ತಾ ಇದ್ವಿ, ಐದು ವರ್ಷ ಮಾಡಿದ್ವಿ. ಆಮೇಲೆ ಎರಡು ವರ್ಷ ಕೋವಿಡ್ ಬಂತು, ತಿರ್ಗಾ ಒಂದು ವರ್ಷ ಎಂ ಪಿ ಎಲೆಕ್ಷನ್, ಒಂದು ವರ್ಷ ಎಂ ಎಲ್ ಎಲೆಕ್ಷನ್. ಆದ್ರೆ ಈ ವರ್ಷ ಮಾಡಿದ್ದೀವಿ, ಬರೋ ವರ್ಷ ಇನ್ನ ದೊಡ್ಡ ಮಟ್ಟದಲ್ಲಿ ಸಹ ಮಾಡೋಣ. ಇದಕ್ಕೆಲ್ಲ ನನಗೆ ಸಂಪೂರ್ಣ ಸಹಕಾರ ಆಶೀರ್ವಾದ ಮಾಡಿದಂಥವ್ರು ನಮ್ಮ ಜನಪ್ರಿಯ ಗುರುಗಳಾದಂಥ ಸಚಿವ ರಾಮಲಿಂಗಾರೆಡ್ಡಿ ಅವರು, ಆ ಸಾರಿಗೆ ಮತ್ತು ಮುಜರಾಯಿ ಸಚಿವರು ನನ್ನ ಬಲಗೈಯಾಗಿ ನಿಂತ್ಕೊಂಡು ನನಗೆ ಎಲ್ಲ ರೀತಿಯಲ್ಲೂ ನನಗೆ ಈ ನಲವತ್ತೈದು ವರ್ಷ ರಾಜಕೀಯ ಚಿಕ್ಕ ಹುಡುಗನಾದಾಗ ಎಂಟ್ರಿ ಆಗಿದ್ದು, ಆ ರಾಜಕೀಯದಲ್ಲಿ ನನಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದ್ರೆ ಅದಕ್ಕೆ ರಾಮಲಿಂಗಾರೆಡ್ಡಿ ಕಾರಣ ಅಂತ ನಾನು ಎಲ್ಲರ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸೌಮ್ಯರೆಡ್ಡಿ ಅವರು ಕೂಡ ನನಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸಂಸ್ಕೃತಿ ಮಾಡಬೇಕಾದ್ರೆ ಬೇಕಾದಷ್ಟು ಖರ್ಚಾಗತ್ತೆ ಅಲ್ವಾ? ಆ ಖರ್ಚಿಗೂ ಕೂಡ ಎಲ್ಲರೂ ಸಪೋರ್ಟ್ ಮಾಡ್ಬೇಕಲ್ವಾ? ಅದಕ್ಕೆ ಹತ್ತು ಜನ ಸೇರಿದ್ರೆ ಆ ಎಲ್ಲರೂ ಏನೋ ಒಂದು ಸ್ವಲ್ಪ ಸ್ವಲ್ಪ ಮಾಡಿದ್ರೆ ನಮ್ಮ ಸಂಸ್ಕೃತಿ ಕಾರ್ಯಕ್ರಮ ಅಂದ್ರೆ ನಾನು ಯಾರನ್ನೋ ಕೇಳಿದವ್ರಿಗೆ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿಯಲ್ಲಿ ನಮ್ಮ ಆತ್ಮೀಯ ನಮ್ಮ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ಜೊತೆಲಿದ್ದು ಇವತ್ತು ಇಪ್ಪತ್ತೆರಡು ದಿನ ಸಪೋರ್ಟ್ ಮಾಡಿದಂಥವ್ರು ನನಗೆ ಸ್ಪೋರ್ಟ್ಸ್ ಮಂಜುನಾಥ್ ಅವರು ಬಲಗೈಯಾಗಿ ನಾನು ನಿಂತು ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ L S C colony Manjunath ಅವರು ಕೂಡ ಬೆಳಿಗ್ಗೆ ಬಂದರೆ ಸಾಯಂಕಾಲದವರೆಗೂ ಅವರು ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಮರಿಗೌಡ ಅಂತ ನಮ್ಮ ಪಿ ಎ ಅವರು ಅವರು.
ಬಂದಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನೇ ಕೆಲಸ ಕಾರ್ಯ ಆಗಲಿ, ಬೆಳಗ್ಗೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಅವರು ಆ ಕಾರ್ಯಕ್ರಮಗಳಿಗೆ ಅವರು ನೋಡೋದಾಗ್ಲಿ, ಮಾಡೋದಾಗ್ಲಿ, ಆ ಟೈಪಿಂಗ್ ಆಗಲಿ, ಇದೆಲ್ಲ ನಾವು ಮಾಡುವಂಥ ಕೆಲಸ ಕೂಡ ನಾವು ಆ ಮರಿಗೌಡರು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮಗೆ ಬೇಕಾದ ಸ್ನೇಹಿತರು, ಆತ್ಮೀಯ ಸ್ನೇಹಿತರುಗಳು ಮತ್ತು ಮೊದಲಿಂದ ರಾತ್ರಿ ಹಗಲು ಕೆಲಸ ಮಾಡೋಂಥವ್ರು ಕುಮಾರು, ಗೌತಮು ಮತ್ತು ಇನ್ನೊಬ್ಬರು ನಮ್ಮ ನೈನ್ ಬ್ಲಾಕ್ ವೆಂಕಟೇಶು ಮತ್ತು ಇನ್ನೊಬ್ಬರು ತಿಲಕನಗರ ವೆಂಕಟೇಶು, ಈ ಥರ ಬೇಕಾದಷ್ಟು ಜನ ಇನ್ನ ಸ್ನೇಹಿತರು ಹೇಳಕ್ ಹೋದ್ರೆ ಒಂದು ದೊಡ್ಡ ಲಿಸ್ಟ್ ಇದೆ. ನಮ್ಗೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಪಾಪ ನಾನು ಹೇಳಕ್ ಹೋದ್ರೆ ನಮ್ಮ ಇಲ್ಲೇ ನಿಂತಿದ್ದಾರೆ ಬೇಕಾದಷ್ಟು ಜನ. ಆ ಎಲ್ಲರೂ ಕೂಡ ನನಗೆ ದಯವಿಟ್ಟು, ಯಾಕಂದ್ರೆ ಮಕ್ಕಳ ಕಾರ್ಯಕ್ರಮ ಇನ್ನ ಒಂದೂವರೆ ಅವರ್ ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರ ಎಲ್ಲ ನೋಡಿ ಇಲ್ಲಿ ನಿಂತಿರೋ ಸ್ನೇಹಿತರುಗಳು ಎಲ್ಲರೂ ಕೂಡ ಪ್ರತಿ ಒಬ್ಬರು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ನನಗೆ ಎಲ್ಲ ರೀತಿಯಲ್ಲೂ ಕೆಲಸ ಮಾಡಿದ್ದಾರೆ. ಇವತ್ತೆಲ್ಲ ಎಲ್ಲ ಟೈಮಲ್ಲೂ ಕೆಲಸ ಮಾಡ್ತಾರೆ. ನಾನು ಎಲ್ಲರಿಗೂ ಸಪೋರ್ಟ್ ಮಾಡಿದಂಥವ್ರಿಗೆ, ನಮ್ಮ ಆತ್ಮೀಯ ಸ್ನೇಹಿತರಿಗೆ, ವಾಲಂಟಿಯರ್ಸ್ಗೆ, ಕೊರಿಯೋಗ್ರಾಫರ್ಸ್ಗೆ, ಅದರಲ್ಲಿ ವಿಶೇಷವಾಗಿ ಜಾನಪದ ಹೇಳ್ಕೊಟ್ಟಂತ ಮಹಾನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಲಕ್ಷ್ಮಣ್ ಅವರು. ಆ ಲಕ್ಷ್ಮಣ್ ಅವ್ರ ಬಗ್ಗೆ ನನಗೂ ಅವ್ರಿಗೆ ಎಷ್ಟು ಆತ್ಮೀಯ ಸ್ನೇಹಿತರು ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದ ಪ್ರಶಸ್ತಿ ಕೂಡ ಅವ್ರಿಗೆ ಇವತ್ತು ದೊರಕಿದೆ, ಮೊನ್ನೆ ದೊರಕಿದೆ. ನಮ್ಮ ಹತ್ರ ಬಂದವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ಏನಾದ್ರೂ ಒಂದು ಅನುಕೂಲ ಆಗ್ತಾನೆ ಇರ್ತದೆ. ಇಲ್ಲಿ ಅವರು ಕೂಡ ಜಾನಪದ ಪ್ರಶಸ್ತಿ ಬಂದಂಥವ್ರು. ನೀವು ಆ ಜಾನಪದ ನೋಡಿದ್ರೆ ಲೈವ್ ಅಲ್ಲಿ ನಲವತ್ತೈದು ನಿಮಿಷ ಪ್ರೋಗ್ರಾಮ್ ಮಾಡಿದ್ದಾರೆ. ಆ ಮಕ್ಕಳು ಮೇಕಪ್ ಮಾಡಿ ನಡ್ಗ ಇದ್ದಾರೆ. ನೀವು ದಯವಿಟ್ಟು ನೀವು ಆ ಮಕ್ಕಳ ಕಾರ್ಯಕ್ರಮ ಲಾಸ್ಟ್ವರೆಗೂ ನೀವು ನೋಡ್ಬಿಟ್ಟು ಆ ನಲವತ್ತೈದು ನಿಮಿಷದ ಕಾರ್ಯಕ್ರಮ ನೋಡಬೇಕು. ಇನ್ನು ಐದಾರು ಕಾರ್ಯಕ್ರಮ ಇದೆ. ನಿಮ್ಮ ಮಕ್ಕಳ ಕಾರ್ಯಕ್ರಮ ಆಯ್ತು ಅಂತೇಳಿ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋದಲ್ಲ, ನಿಮ್ಮ ಮಕ್ಕಳ ಥರನೇ ಅವರು ಮಕ್ಕಳು. ಆ ಮಕ್ಕಳ ಕಾರ್ಯಕ್ರಮ ನೀವು ಜನರಿದ್ದು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ.